ಭಕ್ತಾದಿಗಳಿಗೆಲ್ಲ ಸ್ವಾಗತ ಸುಸ್ವಾಗತ. ಏನಾದರೂ ಲೋಪದೋಷಗಳಾದರೆ ಬಾಲಗಣೇಶನ ಪಾದಕ್ಕೆ ಅರ್ಪಣೆ.
ಎಲ್ಲರಿಗೂ ನಮಸ್ಕಾರ. ಈ ಹುಡುಗರ ಸುಮ್ಮನೆ ನೋಡ್ರಿ, ಕೃಷ್ಣನ ಬಲಗೈ ಬಂಟ ಅರ್ಜುನ, ನಮ್ಮ ಪ್ರಭು Ganapati ಬಂಟ ನಾನು, ಇನ್ನು ಪ್ರಭು ಶ್ರೀರಾಮನ ಬಲಗೈ ಬಂಟ ನಮ್ಮ ಆಂಜನೇಯ. ಕಾಲಾಂತರದಲ್ಲಿ ನಮ್ಮ ಪ್ರಭು ಶ್ರೀರಾಮ ಹಾಗೂ ಆಂಜನೇಯರು ದೂರ ಆದಾಗ ಅವರನ್ನು ಕೂಡಿಸುವ ಕೆಲಸದಲ್ಲಿ ನಮ್ಮ ಪ್ರಭುವಿನ ಪಾತ್ರ ಬಹಳ ಇರುತ್ತದೆ. ಅದು ಏನು ಅಂತ ನೋಡೋಣ ಬನ್ನಿ.
ಭ್ರಾತ, ನಿಮ್ಮ ಮುಖದಲ್ಲಿ ಏನೋ ಒಂಥರ ಚಿಂತೆ ಕಾಡುತ್ತಿದೆ. ಅದು ಏನು ಎಂದು ನಾನು ಕೇಳಬಹುದೇ?
ನಿನಗೆ ತಿಳಿಯದು ಏನಿದೆ ಲಕ್ಷ್ಮಣ? ನನ್ನ ಪರಮ ಭಕ್ತನಾದ ಆಂಜನೇಯನನ್ನು ನೋಡಿ ಎಷ್ಟೋ ಕಾಲವಾಯಿತು. ಅವನನ್ನು ನೋಡದೆ ಏನೋ ಕಳವಳ ಆಗುತ್ತಿದೆ. ಅವನನ್ನು ನೋಡುವ ಹಂಬಲ ದಿನೇ ದಿನೇ ಹೆಚ್ಚಾಗುತ್ತಿದೆ.
ಪ್ರಭು, ಚಿಂತೆ ಬೇಡ. ನಿಮ್ಮ ಈ ಹಂಬಲವನ್ನು ಈಡೇರಿಸಲು ಪ್ರಭು Ganapatiಯಿಂದ ಮಾತ್ರ ಸಾಧ್ಯ. ಇಗೋ, ಈಗಲೇ ಹೋಗಿ ಕರೆ ತರುತ್ತೇನೆ.
ಬೇಡ ಲಕ್ಷ್ಮಣ, ನನ್ನ ಪರಮ ಭಕ್ತನಾದ ಆಂಜನೇಯನನ್ನು ಕರೆದುಕೊಂಡು ಬಾ ಎಂದು ಸ್ವತಃ ನಾನೇ ಬಾಲಗಣೇಶನಲ್ಲಿ ಕೇಳಿಕೊಳ್ಳುತ್ತೇನೆ.
ಸರಿ ಪ್ರಭು, ಆದರೆ ನೀವು ಅಲ್ಲಿಯವರೆಗೆ ಹೋಗುವ ಅವಶ್ಯವಿಲ್ಲ. ಇಲ್ಲಿಯೇ ಬಾಲಗಣೇಶನನ್ನು ಪ್ರಾರ್ಥಿಸಿದರೆ ಅವರು ಇಲ್ಲಿಯೇ ಬಂದು ನಿಮ್ಮ ಕೋರಿಕೆಯನ್ನು ಈಡೇರಿಸುವರು. ಏಕೆಂದರೆ ಭೂಲೋಕದಲ್ಲಿ ಪ್ರಪ್ರಥಮ ಪೂಜಿತನಾದ ಬಾಲಗಣೇಶನು ತನ್ನ ಭಕ್ತರು ಒಳ್ಳೆಯ ಮನಸ್ಸಿನಿಂದ ಬಾಲಗಣೇಶನನ್ನು ಪ್ರಾರ್ಥಿಸಿದ್ದಲ್ಲಿ ಅವರ ಸಕಲ ಇಷ್ಟಾರ್ಥಗಳನ್ನು ಈಡೇರಿಸುತ್ತಾರೆ ಎಂಬ ಪ್ರತೀತಿ ಇದೆ.
ಹಾಗೇ ಆಗಲಿ ಲಕ್ಷ್ಮಣ, ನಾನೇ ಬಾಲಗಣೇಶನಲ್ಲಿ ಕೇಳಿಕೊಳ್ಳುತ್ತೇನೆ. ಓಂ ಗಂ ಗಣಪತಯೇ ನಮಃ. ಓಂ ಗಂ ಗಣಪತಯೇ ನಮಃ. ಓಂ ಗಂ ಗಣಪತಯೇ ನಮಃ.
ಪ್ರಭು ಶ್ರೀರಾಮರಿಗೆ ಪ್ರಣಾಮಗಳು. ಪ್ರಭು ಲಕ್ಷ್ಮಣರಿಗೂ ಪ್ರಣಾಮಗಳು. ಪ್ರಭು, ನೀವು ನನ್ನನ್ನು ನೆನಪಿಸಿಕೊಂಡಿರುವುದು ನನ್ನ ಸೌಭಾಗ್ಯ. ಹೇಳಿ, ನನ್ನಿಂದ ಏನಾಗಬೇಕು?
ನಿನಗೆ ಶುಭವಾಗಲಿ ಬಾಲಗಣೇಶ. ಬಾಲಗಣೇಶ, ನನ್ನ ಪರಮ ಭಕ್ತನಾದ ಆಂಜನೇಯನನ್ನು ನೋಡದೆ ತುಂಬಾ ದಿನಗಳು ಕಳೆದು ಹೋಗಿವೆ. ಅವನನ್ನು ನೋಡದೆ ಏನೋ ಕಳವಳ ಆಗುತ್ತಿದೆ. ಅವನನ್ನು ನೋಡುವ ಹಂಬಲ ದಿನೇ ದಿನೇ ಹೆಚ್ಚಾಗುತ್ತಿದೆ. ನೀನು ಹೋಗಿ ಅವನಿಗೆ ಅವನ ಶಕ್ತಿಯ ಅರಿವನ್ನು ಮೂಡಿಸಿ ಕರೆತರಬೇಕಾಗಿದೆ.
ಪ್ರಭು, ನೀವು ನನ್ನನ್ನು ನೆನಪಿಸಿಕೊಂಡಿರುವುದೇ ನನ್ನ ಸೌಭಾಗ್ಯ. ನಾನು ಖಂಡಿತವಾಗಿಯೂ ಈ ಕೆಲಸವನ್ನು ಮಾಡುತ್ತೇನೆ.
ಬಾಲಗಣೇಶ, ನಿನ್ನ ಶಕ್ತಿ ಹಾಗೂ ಸಾಮರ್ಥ್ಯದ ಬಗ್ಗೆ ನನಗೆ ಸಂಪೂರ್ಣ ವಿಶ್ವಾಸವಿದೆ. ನಿನ್ನನ್ನು ಬಿಟ್ಟು ಬೇರೆ ಯಾರು ಈ ಕೆಲಸವನ್ನು ಮಾಡಲು ಆಗುವುದಿಲ್ಲ. ಆದರೆ ಇದು ಅಷ್ಟು ಸುಲಭದ ಕಾರ್ಯವಲ್ಲ ಬಾಲಗಣೇಶ.
ನೀವು ನನ್ನ ಹಿಂದೆ ಇದ್ದರೆ ನಾನು ಎಂತಹ ಕೆಲಸವನ್ನಾದರೂ ಮಾಡುತ್ತೇನೆ. ನಿಮ್ಮ ದಯೆಯೊಂದಿರಲಿ ದೇವ.
ನಿನಗೆ ಮಂಗಳವಾಗಲಿ ಬಾಲಗಣೇಶ, ಹೋಗಿ ಬಾ. ಹಾ, ನಾನು ಕರೆದೆ ಅಂತ ಹೇಳು. ನಿನ್ನ ಪ್ರಭು ಶ್ರೀರಾಮ ನಿನ್ನನ್ನು ಕರೆಯುತ್ತಿದ್ದಾರೆ ಎಂದು ಹೇಳು.
ಪ್ರಭು, ನಿಮ್ಮ ಇಚ್ಛೆಯಂತೆ ಆಗಲಿ. ನಾನು ಹೊರಡುತ್ತೇನೆ. ಪ್ರಣಾಮಗಳು ದೇವ.
ಹ್ಮ್.
ಮೂಷಕ, ನಾವು ಪ್ರಭು ಶ್ರೀರಾಮರ ಇಚ್ಛೆಯಂತೆ ಗಂಧಮಾಧವ ಬೆಟ್ಟದಲ್ಲಿ ಪ್ರಭು ಆಂಜನೇಯನನ್ನು ಹುಡುಕೋಣ ನಡಿ.
ಆಗಲಿ ಪ್ರಭು. ಇಷ್ಟು ದೊಡ್ಡ ಬೆಟ್ಟದಲ್ಲಿ ಎಲ್ಲಿ ಅಂತ ಹುಡುಕುವುದು ದೇವ?
ಮೂಷಕ, ಸುಮ್ಮನೆ ಇರು. ನಮಗೆ ಹೆಚ್ಚು ಹುಡುಕಾಡೋ ಪ್ರಸಂಗ ಬರುವುದಿಲ್ಲ. ಏಕೆಂದರೆ ಪ್ರಭು ಶ್ರೀರಾಮನ ನಾಮವೇ ನಮ್ಮನ್ನು ಆಂಜನೇಯನ ಹತ್ತಿರ ಕರೆದುಕೊಂಡು ಹೋಗುತ್ತದೆ. ಎಲ್ಲಿ ಪ್ರಭು ಶ್ರೀರಾಮನ ನಾಮಸ್ಮರಣೆ, ಜಪ, ಭಜನೆ ಇರುತ್ತದೆಯೋ ಅಲ್ಲಿ ಆಂಜನೇಯನು ಇದ್ದೇ ಇರುತ್ತಾನೆ.
Shri Ram Sita Ram Sita Ram Sita Ram.
ಪ್ರಭು ಕೇಳುತ್ತೀರಿ?
Shri Ram Sita Ram Sita Ram Sita Ram.
ಮೂಷಕ, ಅದು ಅಲ್ಲಿ ನೋಡು, ಪ್ರಭು ಆಂಜನೇಯ. ಆದರೆ ಪ್ರಭು ಆಂಜನೇಯರು ಭಕ್ತಿಯಲ್ಲಿ ಮುಳುಗಿದ್ದಾರೆ. ಅವರನ್ನು ಹೇಗೆ ಹೊರಗೆ ತರೋದು?
ಪ್ರಭು, ನಾನಿದ್ದೀನಿ. ನೀವು ಏಕೆ ತಲೆ ಕೆಡಿಸಿಕೊಳ್ಳುತ್ತಿದ್ದೀರಿ? ನಾನಿದ್ದೀನಿ.
ಮೂಷಕ, ಏನು ಮಾಡುತ್ತಿದ್ದೀಯಾ?
ಪ್ರಭು ಹನುಮಾನ್ ಕಿ ಜೈ, ಪ್ರಭು ಆಂಜನೇಯ ಕಿ ಜೈ, ಮಹಾಬಲಿ ಹನುಮಾನ್ ಕಿ ಜೈ, ರಾಮಭಕ್ತ ಹನುಮಾನ್ ಕಿ ಜೈ.
ಮೂಷಕ, ಏನು ಮಾಡುತ್ತಿದ್ದೀಯಾ? ಪ್ರಭುವಿನ ಧ್ಯಾನದಲ್ಲಿದ್ದಾಗ ಭಕ್ತನ ನಾಮಸ್ಮರಣೆ ಮಾಡಬಾರದು.
ಯಾರು ನನ್ನ ತಪಸ್ಸು ಭಂಗ ಮಾಡಿದ್ದು? ಎಲ್ಲವೋ ಮೂರ್ಖ, ಎಷ್ಟು ಧೈರ್ಯ ನಿನಗೆ ನನ್ನ ಜ್ಞಾನ ಭಂಗ ಮಾಡೋಕೆ?
ಕ್ಷಮಿಸಿ ಪ್ರಭು.
ಕ್ಷಮಿಸಿ ಪ್ರಭು, ನಾವು ಶ್ರೀರಾಮರ ಆದೇಶ ಹೊತ್ತು ತಂದಿದ್ದೇವೆ. ಸ್ವಯಂ ಶ್ರೀರಾಮರೇ ನಿಮ್ಮನ್ನು ಕರೆದುಕೊಂಡು ಬರಲು ಹೇಳಿದ್ದಾರೆ.
ಸುಳ್ಳು, ನನಗೆ ನೀವು ಸುಳ್ಳು ಹೇಳುತ್ತಿದ್ದೀರಿ. ನನಗೇ ಸುಳ್ಳು ಹೇಳುವಷ್ಟು ಧೈರ್ಯವೇ? ಯಾರು ನೀವು?
ಪ್ರಭು, ಇವರು ನನ್ನ ಆರಾಧ್ಯ ದೈವ, ಪ್ರಥಮ ಪೂಜಿತ ಬಾಲಗಣೇಶ.
ಪ್ರಥಮ ಪೂಜಿತ? ನಿಲ್ಲಿಸು. ನನಗೆ ನನ್ನ ಪ್ರಭು ಶ್ರೀರಾಮರೇ ಎಲ್ಲ. ಅವರನ್ನು ಬಿಟ್ಟು ನನಗೆ ಬೇರೆ ಯಾರೂ ಗೊತ್ತಿಲ್ಲ. ನೀವು ನನ್ನ ಧ್ಯಾನ ಭಂಗ ಮಾಡಿದ್ದಕ್ಕೆ ನಾನು ನಿಮ್ಮನ್ನು ಸುಮ್ಮನೆ ಬಿಡುವುದಿಲ್ಲ.
ನನ್ನನ್ನು ಕ್ಷಮಿಸಿ ಪ್ರಭು, ನನಗೂ ನಿಮ್ಮ ಜೊತೆ ಕಾಳಗ ಮಾಡದೆ ಬೇರೆ ದಾರಿಯಿಲ್ಲ. ನಿಮ್ಮ ಗದೆಗೆ ನನ್ನ ಉತ್ತರ ತೆಗೆದುಕೊಳ್ಳಿ. ನಾನೇ ಆದಿ, ನಾನೇ ಅಂತ್ಯ, ಜಗತ್ ಪರಿಪಾಲಕನ, ನಾನೇ ವಿಶ್ವರೂಪ, ನಾನೇ ರಾಮ, ನಾನೇ ಕೃಷ್ಣ, ಎಲ್ಲವೂ ನನ್ನಿಂದಲೇ.
ಧನ್ಯೋಸ್ಮಿ ಪ್ರಭು, ನನ್ನನ್ನು ಕ್ಷಮಿಸಿ. ನಿಮ್ಮನ್ನು ಗುರುತಿಸುವಲ್ಲಿ ನಾನು ವಿಫಲನಾದೆ. ನೀವೇ ನನ್ನ ಆರಾಧ್ಯ ದೈವ. ಪ್ರಭು, ನೀವು ನನ್ನ ಹೆಗಲ ಮೇಲೆ ಕುಳಿತುಕೊಳ್ಳಿ. ನಾವು ಇನ್ನೂ ಜಾಸ್ತಿ ಸಮಯ ವ್ಯರ್ಥ ಮಾಡುವುದು ಬೇಡ. ನನ್ನ ಆರಾಧ್ಯ ದೇವರನ್ನು ಕಾಯಿಸದೆ ಬೇಗ ಹೋಗೋಣ.
ಹಾಗೇ ಆಗಲಿ ಪ್ರಭು, ನಡೆಯಿರಿ ಹೋಗೋಣ.
Raghunandan Raghu Raghunandan Raghuvar Sevan Raghupati Shayan. ಶತಯೋಜನ ಶತ ಶತಯೋಜನ ಶರಧಿ ನಿಯೋಜನ ಶರ ಪರಿಲಂಘನ.
ನಿಮ್ಮ ದರ್ಶನದಿಂದ ನನ್ನ ತನು, ಮನ ಹಾಗೂ ರಕ್ತದ ಪ್ರತಿ ಕಣಕಣದಲ್ಲೂ ರೋಮಾಂಚನವಾಗುತ್ತಿದೆ ದೇವ. ಎಷ್ಟು ಕಾಯಿಸಿದಿರಿ ಪ್ರಭು ನಿಮ್ಮ ದರ್ಶನ ನನಗೆ ನೀಡಲು. ನಾನು ಯಾವಾಗಲೂ ನಿಮ್ಮ ಚರಣದಲ್ಲಿಯೇ ಇರುವಂತೆ ಆಶೀರ್ವದಿಸಿ ದೇವ.
ಆಂಜನೇಯ, ನಿನ್ನ ಜಾಗವು ನನ್ನ ಚರಣದಲ್ಲಿ ಅಲ್ಲ, ನನ್ನ ಹೃದಯದಲ್ಲಿದೆ. ನಿನ್ನಂತ ಭಕ್ತನನ್ನು ಪಡೆದ ನಾನೇ ಧನ್ಯ ಆಂಜನೇಯ. ನಮ್ಮಿಬ್ಬರ ಸಮ್ಮಿಲನಕ್ಕೆ ಕಾರಣವಾದ ಬಾಲಗಣೇಶನಿಗೆ ಪ್ರಣಾಮಗಳು.
ಧನ್ಯೋಸ್ಮಿ ದೇವ, ನಿಮ್ಮಿಬ್ಬರ ಸಮ್ಮಿಲನಕ್ಕೆ ನನ್ನನ್ನು ಕಾರಣೀಕರ್ತನಾಗಿ ಮಾಡಿದ್ದಕ್ಕೆ ನಾನು ನಿಮಗೆ ಚಿರಋಣಿ ಪ್ರಭು.
ಪ್ರಭು, ಯಾವಾಗ ಭಕ್ತನು ತನ್ನ ಸರ್ವಸ್ವವನ್ನು ನಿಮಗೆ ಒಪ್ಪಿಸುತ್ತಾನೋ ಆಗ ಸ್ವಯಂ ನೀವೇ ಆ ಭಕ್ತನ ಸರ್ವಸ್ವವಾಗಿರುತ್ತೀರಿ. ರಾಮ ರಾಮ ರಾಮೇತ್ಯೆ ರಮೇ ರಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮ ರಾಮ ರಾಮೇತಿ. ಪ್ರಭು, ನನ್ನನ್ನು ಯಾವಾಗಲೂ ನಿಮ್ಮ ಚರಣದಲ್ಲಿಯೇ ಇರುವಂತೆ ಮಾಡಿ ಪ್ರಭು. ನಿಮ್ಮ ದರ್ಶನ ಯಾವಾಗಲೂ ಜನಸಾಮಾನ್ಯರಿಗೆ ಸಿಗುವಂತೆ ಮಾಡಿದ್ದೇವ.
ಆ ಸಮಯವೂ ಈಗ ಹತ್ತಿರ ಬಂದಿದೆ ಆಂಜನೇಯ. ನೀನು ಇನ್ನು ಮುಂದೆ ಎಲ್ಲಿಯೂ ಹೋಗಬೇಕಾಗಿಲ್ಲ. ನಾನು ನೀನು ಒಂದೇ ಕಡೆ, ಅದೇ ನನ್ನ ಜನ್ಮಭೂಮಿಯಾದ ಅಯೋಧ್ಯೆಯಲ್ಲಿ ನೆಲೆಸೋಣ.
ಪ್ರಭು, ಇದು ನಿಜವೇ? ಇನ್ನು ಮುಂದೆ ನಾನು ನಿಮ್ಮ ಜೊತೆಯೇ? ಧನ್ಯೋಸ್ಮಿ ದೇವ. ನನ್ನ ಜನ್ಮ ಸಾರ್ಥಕವಾಯಿತು ಪ್ರಭು.
ಹಾ ಆಂಜನೇಯ, ಇದು ಎಷ್ಟೋ ಜನರ ಕನಸು, ಅದೆಷ್ಟೋ ಜನರ ಶೌರ್ಯ ಹಾಗೂ ಸಾಹಸಕ್ಕೆ ಸಿಕ್ಕ ಪ್ರತಿಫಲದ ದಿನವಾಗಿರುತ್ತದೆ. ಹಾ, ಅಧರ್ಮದಿಂದ ಯಾವುದೇ ವ್ಯಕ್ತಿಯು ಎಷ್ಟೇ ಬಲಶಾಲಿಯಾಗಿದ್ದರೂ ಕೊನೆಗೆ ಗೆಲ್ಲುವುದು ಧರ್ಮವೇ ಆಂಜನೇಯ. ಧರ್ಮೋ ರಕ್ಷತಿ ರಕ್ಷಿತಾ.
ನಿಜ ಪ್ರಭು. ಆದರೆ ನೀವು ಇನ್ನು ಮುಂದೆ ಯಾವ ರೂಪದಲ್ಲಿ ಸಿಗುತ್ತೀರಿ ದೇವ?
ಇದೋ ನೋಡು ನೋಡು ನನ್ನ ಮುಂದಿನ ರಾಮಲಲ್ಲಾನ ರೂಪ.